ಮಾಲೂರಲ್ಲಿ ಏನು ಶಕ್ತಿ ಐತೆ ಅಂತ ಮೊನ್ನೆ ಮುನ್ಸಿಪಲ್ ನೀವು ನೋಡಬೇಕು. KG ಹಳ್ಳಿಲಿ ಒಂದು ಎಲೆಕ್ಷನ್ ಆಯಿತು, ಬೆಳಗ್ಗೆಯಿಂದ ಸಾಯಂಕಾಲ ಇವರೆಲ್ಲ ಕೂತ್ಕೊಂಡ್ರೆ ನಾನು ಹೋಗಲೇ ಇಲ್ಲ. 100 ಹೋಟೆಲ್ ಗೆದ್ದು ಬಂದಿದ್ದಾರೆ. ಇವ್ರು ಗೆದ್ದಿರೋದು 40,000 ಹೋಟೆಲ್ ಆದರೆ ಮಾಲೂರಲ್ಲಿ ಶಕ್ತಿ ಇಲ್ಲ ಅಂತ ಹೇಳ್ಬೋದು. 200 ಓಟು ಅದನ್ನು ರೀಕೌಂಟಿಂಗ್ ಆದರೆ ಅದು ಇರಲ್ಲ. BJP ಶಕ್ತಿ ನಮ್ಮ ಶಕ್ತಿ ಏನು ಗೊತ್ತಾಗ್ತದೆ ರೀಕೌಂಟಿಂಗ್ ಆದರೆ, ಅಲ್ವಾ? ಇರೋ ವೀಡಿಯೋಗಳೆಲ್ಲ ಕದ್ದಿ ಎಲ್ಲಿ ಏನೇನು ಮಾಡೋಕ್ಕೆ ಕೊಟ್ಟರೆ. ಇವತ್ತು ರಾಜಕಾರಣ ಇರ್ತೀವಿ ಹೋಗ್ತೀವಿ, ನೆಕ್ಸ್ಟ್ ಜನ್ರೇಷನ್ ಏನು ಉಳಿಸ್ತೀವಿ ನಾವು, ಅಲ್ವಾ? ನಿಮ್ಮ ಹತ್ರ ಬಂದು ಹೇಳೋದು ನನಗೆ ಗೊತ್ತಿಲ್ಲ ಅಂತ. ಆಯಿತು ರೀಕೌಂಟಿಂಗ್ ಮಾಡಲಿ ಅಂತ ಹೇಳ್ಬಿಡ್ಲಿ, ಒಂದು ಅರ್ಜಿ ಹಾಕ್ಬಿಡ್ಲಿ, ಮುಗ್ದೇ ಹೋಯ್ತು ಅಲ್ವಾ? ಚುನಾವಣೆ ಚನ್ನಪಟ್ಟಣದಲ್ಲಿ ಯಾವಾಗ 20 ಸೂಪರ್ ಸೀಡ್ ಆಯಿತು, ಸೇಮ್ ಫಾರ್ಮುಲಾ ಎಲ್ಲ ಕಡೆ ಉಪಯೋಗಿಸೋದು. ಎಲೆಕ್ಷನ್ ನಿಲ್ಲಂಥವ್ರು ನಾವು ಈ ಲಾಯರ್ ಸಂಘದ ಅಧ್ಯಕ್ಷರು ಇವ್ರದೇ ಸೂಪರ್ ಸೀಡ್ ಮಾಡಿದ್ರು. ಆಮೇಲೆ ನಮ್ಮಲ್ಲಿ ಯಾರು ಸೂಚಕರು ಹಾಕಿರ್ತಾರೆ, ನಮ್ಮ ಅಭ್ಯರ್ಥಿ ಸೂಚಕರದ್ದು ಎರಡನ್ನೂ ಸೂಪರ್ ಸೀಡ್ ಮಾಡಿದ್ರು. ಯಾರ ಹತ್ರ ಹೋಗೋದು? ಹಳೆ ಡೇಟ್ಗೆ ಹಾಕಿ ಮಾಡಿದ್ದಾರೆ. ಕೋಲಾರ ಚಿಕ್ಕಬಳ್ಳಾಪುರ ಡೈರಿನ ತಿಂದು ನೀರು ಕುಡ್ದಾಕಿದ್ದಾಗಿದೆ, ನೂರಾರು ಕೋಟಿ ಹಗರಣ. ಮತ್ತಿದ್ ನಿಲ್ಲೋದು ಯಾರು? ಹಸುಗಳಿಟ್ಕೊಂಡು ಹೈನುಗಾರಿಕೆ ಮಾಡಿ ಇದೊಂದು ಕೋಆಪರೇಟಿವ್ ಸೊಸೈಟಿ ಮಾಡಲಿ ಅಂತ ಕುರಿಯನ್ನವ್ರು ಕನ್ಸ್ಕೊಂಡಿದ್ರು. ಒಬ್ಬರ ಹತ್ರ ಹಸುಗಳಿಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ರಾಜಕಾರಣ ನಮ್ಮಂಥ ರಾಜಕಾರಣಿಗಳೆಲ್ಲ ಸೇರ್ಕೊಂಡು ಆ ರೈತರು ಕಷ್ಟಪಟ್ಟು ದುಡ್ದು ಹಾಲು ಹಾಕೋ ದುಡ್ಡಿಗೆ ನಾವೆಲ್ಲ ಹೇಳ್ಬಾರ್ದು, ಅದಕ್ಕೆ ಹೋಗಿದ್ವಿ ನಾವು. ಕಸ ತಿನ್ನಕ್ಕೆ ಹೋದಂಗೆ ಹೋಗಿದ್ವಿ. ರೈತರಿಗೆ ಅನುಕೂಲ ಮಾಡೋಕ್ಕಲ್ಲ, ರೈತರು ಕಷ್ಟಪಟ್ಟು ಹಾಲು ಹಾಕಿರ್ತಾರಲ್ಲ ಆ ದುಡ್ಡನ್ನು ಕದಿಯಕ್ಕೆ ನಾವೆಲ್ಲ ಹೋಗ್ತೀವಿ. ಕೋಲಾರ ಚಿಕ್ಕಬಳ್ಳಾಪುರ ಅಂತೂ ವರ್ಸ್ಟ್. ಸಿದ್ದರಾಮಯ್ಯನವರು ಯಾವಾಗ ಈ ಸೈಟ್ಗಳ ಹಗರಣ ಆಯಿತು, ಅವರು ಎಲ್ಲ ಶಾಸಕರನ್ನ ಕೇಳೋಂಥ ಶಕ್ತಿ ಅವ್ರು ಕಳ್ಕೊಬಿಟ್ಟಾರೆ, ಎಲ್ಲ ಶುರು ಮಾಡ್ಕೊಂಬಿಟ್ಟಾರೆ. ಯಾರು ಕೇಳೋರು ಮಾಡೋರಿಲ್ಲ. ಇವಾಗ ಕೋಲಾರಲ್ಲಿ ಜಮೀನುಗಳು ಬರ್ಕತ್ತಾರೆ, ಯಾರ ಹತ್ರ ಹೋಗಿ ಹೇಳೋದು? DC ಅವ್ರು ಕೇಳೋಕ್ಕಾಗಲ್ಲ. ಅನ್ರಿಟರ್ನ್ ಕಾನ್ಸ್ಟಿಟ್ಯೂಷನ್, ರೂಲಿಂಗ್ ಪಾರ್ಟಿ ಅವ್ರು ಏನು ಮಾಡಿದ್ರು DC ಅವ್ರು ಕೇಳಂಗಿಲ್ಲ, AC ಅವ್ರು ಮಾತಾಡೋಂಗಿಲ್ಲ, ತಹಸೀಲ್ದಾರರು ನಾವೇ ಕಾಸು ಕೊಟ್ಟು ಕರ್ಕೊಂಬಂದಿರ್ತೀವಿ, ಯಾರ ಹತ್ರ ಹೋಗಿ ಕೇಳೋದು? ಸಾಮಾನ್ಯ ಜನಗಳು ಒಂದು ಡೆತ್ ಸರ್ಟಿಫಿಕೇಟು ಕೃಷ್ಣ ಬೈರೇಗೌಡರಲ್ಲಿ ಮನವಿ ಮಾಡೋದು, ಒಂದು ಬರ್ತ್ ಸರ್ಟಿಫಿಕೇಟು ಫ್ರೀಯಾಗಿ ಕೊಟ್ಬಿಟ್ರೆ ನಾವು ಸಾರ್ಥಕ. ಕೃಷ್ಣ ಬೈರೇಗೌಡರು ಕೇಳಿದ್ದು ನಿಜ, ಬಟ್ ಅವ್ರಿಗೆ ಗೊತ್ತಿರ್ಬೇಕು, ಕೇಳ್ತಾ ಇದ್ದಾರಲ್ಲ ಅಧಿಕಾರಿಗಳು, ಅವರು ಕಾಸು ಕೊಟ್ಟೆ ಬಂದಿರೋದು.
ಅವ್ರದ್ದು ಒಂದು ರೇಟ್ ಇದೆ. ಕೃಷ್ಣ ಬೈರೇಗೌಡರು ಕೊಡ್ತಾರೋ ಇನ್ಯಾರು ಕೊಡ್ತಾರೋ, ಎಲ್ಲ ಅಧಿಕಾರಿಗಳು ದುಡ್ಡು ಕೊಟ್ಟೆ ಬರೋದು. ಸುಮ್ಮನೆ ನಾವು ವಿಡಿಯೋ ಮಾಡೋಕ್ಕೆ ಮೀಡಿಯಾ ಮುಂದೆ ಬಂದು ಬೈಬೋದು ಅವ್ರನ್ನ. ಅವರು ದುಡ್ಡು ಕೊಟ್ಟೆ ಅಲ್ವ ಬಂದಿರೋದು. ತಹಶೀಲ್ದಾರ್ ದುಡ್ಡು ಕೊಡದೆ ಬರ್ತಾರಾ? RI ದುಡ್ಡು ಕೊಡದೆ ಬರ್ತಾರಾ? ಸೆಕ್ರೆಟರಿ ದುಡ್ಡು ಕೊಡದೆ ಬರ್ತಾರಾ? ಅಲ್ಲಿ ಕಂಟ್ರೋಲ್ ಮಾಡ್ಬೇಕು ನಾವು. ಅಲ್ಲಿ ದುಡ್ಡು ಇಸ್ಕೊಬಿಟ್ಟು ಇವ್ರನ್ನ ದುಡ್ಡು ತಗೋಬೇಡ್ರಿ ಅಂದ್ರೆ ಎಲ್ಲಿ ಕೇಳ್ತಾರೆ? ಕೃಷ್ಣ ಬೈರೇಗೌಡರು ಹೇಳಿರೋದು ಸರಿ, ಬಟ್ ಅವ್ರು ದಂಡಿಸ್ತಾ ಇದ್ದಾರಲ್ಲ ಅಧಿಕಾರಿಗಳು, ಅವ್ರದ್ದು ಒಂದು ರೇಟ್ ಇದೆ, ಅವರು ಒಂದು ರೇಟ್ ಕೊಟ್ಟೆ ಬಂದಿರೋದು. ಅದು ನಿಲ್ಲಬೇಕು. ಯಾವ ಸಬ್ ರಿಜಿಸ್ಟರ್ ಆಫೀಸಲ್ಲಿ ದುಡ್ಡು ತಗೋತಲ್ಲ, ತಾಲೂಕು ಆಫೀಸಲ್ಲಿ ಯಾರೋ ದುಡ್ಡು ಕೊಡದೆ ಬರೋಕ್ಕಾಗ್ತದ? ಡೆತ್ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟ್ ಅವೆರಡು ದುಡ್ಡಿಲ್ದಾಗ ಸೈನ್ ಮಾಡಿಬಿಡ್ಲಿ ಸಾಕು ನೋಡೋಣ. ಕೂಲಿಗೇಟ್ ಹೋಗಿದೆ. ನಾವು ರಾಜಕಾರಣಿಗಳಂತ ಹೇಳ್ಕೊಳಕ್ಕೆ ನಮಗೂ ಬೇಜಾರು. 30 ಜನ 40 ಜನ ಇದ್ದಾರೆ. ಹೇಳೋದು ಯಾರು ಸೈನ್ ಮಾಡಿದ್ದಾರೆ ಅಂತ ಇವ್ರು 3-4 ದಿನಕ್ಕೆ ಮೊದಲೇ ಗೊತ್ತಾಗುತ್ತೆ ನಾಮಿನೇಷನ್ ಫೈಲ್ ಮಾಡೋಕ್ಕೆ. ಅವ್ರನ್ನ ಕಳಿಸ್ಬಿಡೋದು, ಹೊಡೆದ್ಬಿಡೋದು. ಯಾವಾಗ ಗೊತ್ತಾಗಿದ್ದು ಇವ್ರಿಗೆ ನಾಮಿನೇಷನ್ ಹಾಕಿದ ಮೇಲೆ ಇವ್ರು ಕೊಟ್ಟಿರೋ ಲಿಸ್ಟಲ್ಲಿ ಎಲ್ಲ ಕರೆಕ್ಟಾಗಿದೆ. ಇವ್ರದ್ದೇನೋ ಕರಡು ಲಿಸ್ಟ್ ಅಂತ ಅದು, ಇನ್ನೊಂದು DC ಮಾಡಿರೋ ಲಿಸ್ಟು, ಡೆಲಿಗೇಟ್ ಇಶ್ಯೂ ಮಾಡಿದ್ದಾರೆ, ಅದನ್ನು ಸೂಪರ್ ಸೀಡ್ ಆಗುತ್ತೆ ಅಂದರೆ ಡೈರಿದಂತೂ ವರ್ಸ್ಟ್ ಆಗಿಬಿಟ್ಟಿದೆ.
ಡೆಲಿಗೇಟ್ ಇಶ್ಯೂ ಮಾಡಿದ್ದಾರೆ.
ನೇಮಕಾತಿಲಿ ಹಗರಣ, ED raid ಮಾಡ್ತಾರೆ. ಅದರಲ್ಲೂ ಇವರೆಲ್ಲ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ED, CBI ಯಾರು ಬೇಕಾದ್ರೆ ಬರಲಿ ನೋಡೋಣ ಅನ್ನೋ ಮಟ್ಟಕ್ಕೆ ಅವ್ರಿಗೆ ತೊಡೆದಾಡ್ತಾರೆ. ಅಲ್ಲೂ ಏನೋ ಫಿಕ್ಸ್ ಆದಂಗೆ, ಅಲ್ಲಿ ಯಾರನ್ನೋ ಸಹಾಯ ಪಡ್ದಂಗೆ. ಕಾಂಗ್ರೆಸ್ಸಲ್ಲ, ಇಲ್ಲಿ ನಮ್ಮಲ್ಲೂ ಇವ್ರಿಗೆ ಸಪೋರ್ಟ್ ಮಾಡೋರವ್ರೆ, ಕರೆಕ್ಟಾ? ED raid ಆಗಿ ಸಡನ್ ನಿಂತಾಗ್ತದೆ ಅಂದರೆ ಬರೀ ಕಾಂಗ್ರೆಸ್ ಅವರಲ್ಲ, ಇಲ್ಲಿ ಯಾರ್ಯಾರ ಸಪೋರ್ಟ್ ಇದ್ದೇ ಒಳಗಡೆ ಇರ್ತದೆ. ಕಾಸು ಕೊಟ್ಟೆಲ್ಲ ಮಾಡ್ಕೊಂಡು ಡೈರಿ ಹೋಯ್ತು. ಕೇಳೋರು ಯಾರು? ನೆಕ್ಸ್ಟ್ ZP ಎಲೆಕ್ಷನ್ಗಳಿಗೆ ನನ್ನ ತಮ್ಮನೋ, ನಮ್ಮ ಅಣ್ಣನೋ, ನಮ್ಮ ಅಕ್ಕನೋ, ನನ್ನ ವೈಫೋ ಇಂಥವ್ರೇ ನಿಂತ್ಕೊಳ್ಳೋದು. ಯಾರು ಕೇಳೋರು ಮಾಡಲ್ಲ. ಗಟ್ಟಿಗಿರೋರು ಏನು ಬೇಕು, ಎಷ್ಟು ಸತಿ ಎಷ್ಟು ಬೇಕಾದ್ರೂ ಆಗ್ಬೋದು. ಒಬ್ಬ MLA ಅದೊಂದು ಬೋರ್ಡ್ ಚೇರ್ಮನ್ ಆಗ್ತಾನೆ, ಅವ್ರ ಮನೆಯವ್ರು ZP ಆಗ್ತಾರೆ, ಡೈರಿ ಅಧ್ಯಕ್ಷರು ಆಗ್ಬೇಕು, ಇನ್ನೇನೋ ಕೊಟ್ಟರೆ ಅದು ಬೇಕು, ಎಷ್ಟು ಬೇಕೋ ತಿನ್ಬೋದು. ಅದಕ್ಕೆ ನೆಕ್ಸ್ಟ್ ಡೆಲಿಗೇಟ್ ಫಾರಮ್ಗಳಿಗೆ ತಲೆ ಹೊಡ್ಕತ್ತಾರೆ ಊರುಗಳಲ್ಲಿ. ಡೆಲಿಗೇಟ್ ಫಾರಮ್ ಅನ್ನೋ ಸಿಸ್ಟಮ್ ಏನು? ಅಧ್ಯಕ್ಷನಾಗಿರ್ತದೆ, ಅವ್ನು ಬಂದು ಓಟ್ ಹಾಕ್ಬೇಕು. ಅದಕ್ಕೊಂದಲ್ಲಿ ಡೆಲಿಗೇಟ್ ಫಾರಮ್ ಮಾಡೋಕೆ ಅಲ್ಲಿ ಎಲ್ಲ ಡೈರೆಕ್ಟರ್ಗಳಿಗೆ ದುಡ್ಡು ಕೊಡೋದು, ಈ ಹಿಂದಿನ ದಿನ ಹೋಗಿ ಸೂಪರ್ ಸೀಡ್ ಮಾಡೋದು. ಕುಮಾರಣ್ಣವರು ಕ್ಷೇತ್ರದಲ್ಲಿ ಚನ್ನಪಟ್ಟಣದಲ್ಲಿ 17-20 ಸೂಪರ್ ಸೀಡ್ ಆದಾಗೆ ನಾನು ಹೇಳ್ದೆ ಇಲ್ಲೆಲ್ಲ ಆಗ್ತದೆ ಅಂತ. ಎಲೆಕ್ಷನ್ ಮಾಡಿದಂಗೆ ಪಾಪ ರೈತರು. ನಿಮ್ಗೇನೋ ಗೊಬ್ಬರದಲ್ಲಿ ದುಡ್ಡು ಸಿಗ್ತದೆ, ಗೊಬ್ಬರ ಅಂತ ಇದ್ದೀನಿ ಬೇರೆ, ಅದು ಅದರಲ್ಲಿ ಸಿಗ್ತದೆ ಅಂದರೆ ಅದಕ್ಕೂ ಹೋಗ್ತಾರೆ. ಅದೇನೋ ಇಂಪೋರ್ಟ್ ಮಾಡಬೇಕು, ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತದೆ ಅಂದರೆ ಅದಕ್ಕೂ ಹೋಗ್ತಾರೆ.